ಮತ್ತೆ ಮುನ್ನೆಲೆಗೆ ಬಂದ Mysuru ಇನ ರಾಜು ಹತ್ಯೆ ಕೇಸ್, ಒಂಬತ್ತು ವರ್ಷಗಳ ಬಳಿಕ ಮಸೀದಿ ಓಪನ್ ಚರ್ಚೆ. ಹಿಂದೂ ಮುಸ್ಲಿಮರ ನಡೆ ಏನು? ಏನ್ ಮಾಡ್ತಾರೆ ಜಿಲ್ಲಾಧಿಕಾರಿ? Mysuru ಮಸೀದಿ ತೆರೆಯುತ್ತಾ ಇಲ್ವಾ? Mysuru ಇನ ಖ್ಯಾತ ಮಾರನಹಳ್ಳಿಯ ಆರ್ ಎಸ್ ಎಸ್ ನ ರಾಜು ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈ ಕೊಲೆಯ ನಂತರದಲ್ಲಿ, ಅಂದ್ರೆ ಇಲ್ಲಿಗೆ ಸರಿಸುಮಾರು ಒಂಬತ್ತು ವರ್ಷಗಳ ನಂತರ, ಒಂಬತ್ತು ವರ್ಷಗಳ ಹಿಂದೆ ಈ ಮಸೀದಿಗೆ ಬೀಗ ಹಾಕಲಾಗಿತ್ತು. ಈಗ ಒಂಬತ್ತು ವರ್ಷಗಳ ನಂತರದಲ್ಲಿ ಈ ಮಸೀದಿಯ ಬೀಗ ತೆಗೆಯುವಂತಹ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಬೀಗ ತೆಗೆಯೋದಕ್ಕೆ ಡಿಸಿ ನಡೆಸಿದಂತಹ ಸಭೆಯಲ್ಲಿ ಒಮ್ಮತ ಮೂಡಿಲ್ಲ. ಹಿಂದೂ ಮುಖಂಡರು ಮತ್ತು ಮುಸ್ಲಿಂ ಮುಖಂಡರನ್ನ ಸೇರಿಸಿ ಡಿಸಿ ಅವರ ನೇತೃತ್ವದಲ್ಲಿ ಸಭೆಯನ್ನ ಮಾಡಲಾಯಿತು. ಆದ್ರೆ ಒಮ್ಮತದ ನಿರ್ಧಾರ ಆಗಿಲ್ಲ. ಮಸೀದಿ ಅಲ್ಲ, ಮದರಸ ಮಾಡ್ತೀವಿ ಅಂತ ಮುಸ್ಲಿಮರು ಹೇಳಿದ್ರು. ಮಸೀದಿ ಬೀಗ ತೆಗೆಯೋದಕ್ಕೆ ಹಿಂದೂ ನಾಯಕರು, ಹಿಂದೂ ಪ್ರಮುಖ ನಾಯಕರು ಅಭಿಪ್ರಾಯ ಸಂಗ್ರಹಿಸಿ ಮತ್ತೆ ಸಭೆ ನಡೆಸೋದಾಗಿ ಡಿಸಿ ಈ ಸಭೆಯಲ್ಲಿ ಮಾತನಾಡಿದ್ರು. ಸಭೆಯಲ್ಲಿ ಆದಂತಹ ಚರ್ಚೆ ಇದು. ಎರಡ್ ಸಾವಿರದ ಹದಿನಾರು ಮಾರ್ಚ್ ಹದಿಮೂರರ ಸಂಜೆ ಆರ್ ಎಸ್ ಎಸ್ ನ ರಾಜು ಹತ್ಯೆಯಾಗಿತ್ತು. ಕೊಲೆ ಬಳಿಕ ಇದೇ ರಸ್ತೆಯಲ್ಲಿದ್ದಂತಹ ಮಸೀದಿಗೆ ಬೀಗ ಹಾಕಲಾಗಿತ್ತು. ಮಸೀದಿ ಬೀಗ ತೆಗೆಸೋದಕ್ಕೆ ಕೋರ್ಟ್ ಮೆಟ್ಟಿಲೇರಿತು. ಮುನಾವರ್ ಪಾಷಾ ಮಸೀದಿಯಲ್ಲಿ ಹಂದಿ ತಲೆಯನ್ನ ಎಸೆದಿದ್ರು. ಜೊತೆಗೆ ನನ್ನ ವಿರುದ್ಧ ಸಾಕ್ಷಿಗಳನ್ನ ಹೇಳಿದ್ದ ಆತ ಅಂತ ಈ ಪ್ರಕರಣಕ್ಕೆ, ರಾಜು ಹತ್ಯೆಗೆ ಸಂಬಂಧಪಟ್ಟಂಗೆ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿತ್ತು. ಆ ಇಬ್ಬರು ಕೊಟ್ಟಂತಹ ಹೇಳಿಕೆ, ಅಂದ್ರೆ ವಿಚಾರಣೆ ಸಂದರ್ಭದಲ್ಲಿ ಅವರು ಬಾಯ್ಬಿಟ್ಟಿದ್ದರು. ರಾಜು, ಆರ್ ಎಸ್ ಎಸ್ ನ ರಾಜು ಮಸೀದಿಗೆ ಹಂದಿ ತಲೆ ತಂದು ಹಾಕಿದ್ದ, ಜೊತೆಗೆ ಎರಡು ಕೊಲೆ ಪ್ರಕರಣದಲ್ಲಿ ನನ್ನ ವಿರುದ್ಧ ಆತ ಹೇಳಿಕೆ ಕೊಟ್ಟಿದ್ದ, ಸಾಕ್ಷಿಯಾಗಿದ್ದ ಅಂತ ಆತನನ್ನ ಸಹಚರರ ಜೊತೆಗೆ ಕೂಡಿ ನಾವು ಮರ್ಡರ್ ಮಾಡಿದ್ವಿ ಅಂತ ಇಬ್ಬರನ್ನ ಏನು ಬಂಧನ ಮಾಡಲಾಗಿತ್ತು. ಈ ರಾಜು ಕೊಲೆ ಕೇಸ್ಗೆ ಸಂಬಂಧಪಟ್ಟಂಗೆ ಅವರು ವಿಚಾರಣೆ ಸಂದರ್ಭದಲ್ಲಿ ಕೊಟ್ಟಂತ ಹೇಳಿಕೆ. ಮಸೀದಿ ಬೀಗ ತೆಗೆಯಬಾರದು ಅಂತ ರಾಜು ಕುಟುಂಬ ಆಗ್ರಹಿಸ್ತಾ ಇದೆ. ಮತ್ತೊಂದು ಕಡೆ ಈ ಬಗ್ಗೆ ನಮ್ಮ Mysuru ಪ್ರತಿನಿಧಿ ಆನಂದ ಚಿಟ್ಚಾಟ್ ನಡೆಸಿದ್ದಾರೆ, ನೋಡಿ.
ಹತ್ಯೆ ಆದಂತಹ ರಾಜು ಅವರ ಸಹೋದರಿ ಕವಿತಾ ಅವ್ರ ನನ್ನ ಜೊತೆ ಇದ್ದಾರೆ, ನಾನು ಅವ್ರನ್ನ ಮಾತಾಡ್ತೀನಿ. ಮೇಡಮ್, ಇದೇ ಮಸೀದಿ ವಿಚಾರಕ್ಕೆ ರಾಜು ಅವರ ಹತ್ಯೆ ಆಗುತ್ತೆ ಮೇಡಮ್. ಈಗ ಮತ್ತೆ ಅದೇ ಮಸೀದಿ ವಿಚಾರ ಮುನ್ನೆಲೆಗೆ ಬಂದಿದೆ, ಅಂದರೆ ಓಪನ್ ಮಾಡ್ಲಿಕ್ಕೆ ಅವಕಾಶ ಕೊಡಿ ಅನ್ನುವಂಥದ್ದು, ನೀವೇನು ಹೇಳ್ತೀರಿ?
ಸರ್, ಯಾವುದೇ ಕಾರಣಕ್ಕೂ ಮಸೀದಿ ಓಪನ್ಗೆ ಅವಕಾಶ ಕೊಡಬೇಡಿ. ನಮ್ಮ ಅಣ್ಣ ಹತ್ಯೆ ಆಗೋದ ಥರ ಬೇರೆ ಯಾರ್ದು ಹತ್ಯೆ ಆಗೋದು ಬೇಡ. ಡಿ ಸಿ ಅವರು ಇವಾಗಲೇ ಯೋಚನೆ ಮಾಡಿ ಅದನ್ನು ಸ್ಕೂಲೇ ಅಥವಾ ಬೇರೆ ಎಲ್ಪ್ ಆಗೋಂಥ ಗೌರ್ಮೆಂಟ್ದು ಮಾಡೋ ಆಗಿದ್ರೆ ಓಕೆ. ಅದು ಬಿಟ್ಟು ಮತ್ತೆ ಈಗ ರೀಓಪನ್ ಮಾಡಿದ್ರೆ ಅವ್ರು ಮತ್ತೆ ಇದು ಮಾಡ್ತೀನಿ ಮಸೀದಿ ಮಾಡ್ತೀನಿ ಅಂತಾರೆ, ಮತ್ತೆ ಹಿಂದೂ ಮುಸ್ಲಿಂ ಗಲಾಟೆ ಆಗುತ್ತೆ. ಅದೆಲ್ಲ ಬೇಡ. ಡಿ ಸಿ ಅವರು ಅವಕಾಶ ಮಾಡ್ಕೊಡ್ಬೇಕಾದ್ರೇನೆ ಈ ತರ ಒಳ್ಳೆ ನಿರ್ಧಾರ ತಗೊಂಡ್ರೆ ಎಲ್ಲ ಇವಾಗ ಅನ್ಯೋನ್ಯತೆ ಹೇಗಿರುತ್ತೆ ಹಾಗೆ ಇರುತ್ತೆ. ಅದು ಬಿಟ್ಟು ಮತ್ತೆ ಗಲಾಟೆ ಆಗೋದು, ನಮ್ಮ ಅಣ್ಣನ ಹತ್ಯೆ ಆದ ಥರ ಬೇರೆ ಯಾರ್ದು ಹತ್ಯೆ ಆಗೋದು ಬೇಡ ಅಂತ ನಾವು ಸರ್ಕಾರ ಹತ್ರ ಕೇಳ್ಕೊತಾ ಇದೀವಿ.
ಮಸೀದಿ ವಿಚಾರಕ್ಕೆ ಅವರ ಹತ್ಯೆ ಆಗಿತ್ತು ಅನ್ನುವಂಥ ಮಾತುಗಳು ಸಹ ಕೇಳಿ ಬಂತು.
ಅವನು ಓಡಾಡಿದ್ದೆ ಅಲ್ಲಿ ಮಸೀದಿ ಆಗ್ಬಾರ್ದು ಅಂತ. ಅವನ ಆತ್ಮ ಅವರು ಅವನು ಸಾಯಿಸಿದವ್ರಿಗಂತೂ ಶಿಕ್ಷೆ ಕೊಡಿಸ್ಲಿಲ್ಲ ಗೌರ್ಮೆಂಟಿಂದ. ಆದ್ರೆ ನಾವೇನ್ ಹೇಳೋದು ಅಂದ್ರೆ, ಹಿಂದೂಗಳಾಗಿ ಇಟ್ಕೊಂಡು ಯಾರು ಎಲ್ಪ್ ಅಂತೂ ನಮಗ್ ಮಾಡಿಲ್ಲ. ದಯವಿಟ್ಟು ನಮ್ಮ ಅಣ್ಣನ ಹತ್ಯೆ ಆಗಿರೋ ತರನೇ ನಮಗ ಹತ್ಯೆ ಆಗೋದ್ ಬೇಡ, ಬೇರೆ ಯಾರ್ದು ಹತ್ಯೆ ಆಗೋದ್ ಬೇಡ. ನಾವ್ ಕೇಳೋದು ಇಷ್ಟೇನೆ, ಯಾ ಮಸೀದಿ ಓಪನ್ ಅಂತೂ ಮಾಡೋದ್ ಬೇಡ. ಗೌರ್ಮೆಂಟಿಂದ ಯಾವುದೇ ತರ ಬೇರೆ ಸ್ಕೂಲೇ ಆಗಿರ್ಬೋದು, ಇಲ್ಲ ಮನೇನೇ, ಇಲ್ಲ ಸ್ಕೂ ಏನೋ ಗೌರ್ಮೆಂಟಿಂದ ಏನೇ ಮಾಡಿದ್ರು ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ದಯವಿಟ್ಟು ನಮ್ಗೆ ಅದು ಮಸೀದಿ ಮಾತ್ರ ಮಾಡೋದು ಬೇಡ ಸರ್.
ಈಗ ಆ ಸಮಯದಲ್ಲಿ ಸಾಕಷ್ಟು ನಾಯಕರು ನಿಮ್ಮ ಮನೆಗೆ ಬಂದಿದ್ರು ಮೇಡಮ್, ಸಾಕಷ್ಟು ಆಶ್ವಾಸನೆಗಳನ್ನ ಕೊಟ್ಟು ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ, ಸಹಾಯಗಳನ್ನ ಮಾಡ್ತೀವಿ ಅಂತ. ಈಗ ಸರ್ಕಾರಗಳು ಬದಲಾಗ್ತಾನೆ ಇದೆ, ಏನಾದರೂ ಸಹಾಯ ಮಾಡಿದ್ರಾ, ಹೆಲ್ಪ್ ಏನಾದರೂ ಆಯ್ತಾ ನಿಮಗೆ ರಾಜಕಾರಣ? ಯಾಕೆಂದ್ರೆ ಅಮಿತ್ ಶಾ ಇಂದ ಹಿಡಿದು ಯಡಿಯೂರಪ್ಪನಿಂದ ಪ್ರತಾಪ್ ಸಿಂಹ ತನಕ ಎಲ್ಲರೂ ನಾಯಕರು ನಿಮ್ಮ ಮನೆಗೆ ಬಂದಿದ್ರು.
ಸರ್, ಅವಾಗಿರೋ ಇದ್ದಾಗ ಅವರು ಆಶ್ವಾಸನೆ ಕೊಡ್ತಾರೆ. ಆಶ್ವಾಸನೆ ಈಗ ಡಿ ಅವಾಗ ಇದ್ದಿದ್ದು ನಮ್ಮ ಅಣ್ಣ ತೀರೋದಾಗ ಡಿ ಸಿ ಶೀಖಾ ಅವರೇ ಇದ್ದಿದ್ದು. ಅವರು ಅಯ್ಯೋ ಮಕ್ಳಿಗೆ ಫ್ರೀ ಸೀಟ್ ಕೊಡಿಸ್ತೀವಿ, ನಾವು ಎಲ್ಪ್ ಮಾಡ್ತೀವಿ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಆದ್ರೆ ಇವಾಗ ಯಾವುದೇ ತರ ಎಲ್ಪ್ ಆಗಿಲ್ಲ ನಮ್ಗೆ. ಎಲ್ ನಾವ್ ಹೇಳೋದು ಇಷ್ಟೇನೆ, ನಮ್ಗೆ ಎಲ್ಪ್ ಮಾಡದೆ ಹೋದ್ರು ಪರವಾಗಿಲ್ಲ, ನಮ್ಗೆ ಏನೇ ಮಾಡದೆ ಹೋದ್ರು ಪರವಾಗಿಲ್ಲ, ನಮ್ಮ ಅಣ್ಣನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂದ್ರೆ ಅದು ಮಸೀದಿ ಆಗ್ಬಾರ್ದು, ನಾ ಅಷ್ಟೇ ಕೇಳ್ಕೊಳ್ಳೋದು.
ರಾಜು ಅವರ ಚಿಕ್ಕಪ್ಪನ ಜೊತೆ ಇದೆ, ನಾನು ಅವನ್ನ ಮಾತಾಡ್ತೀನಿ. ಸರ್, ಹತ್ಯೆಯಾಗಿ ಒಂಬತ್ತು ವರ್ಷಗಳು ಕಳೆಯಿತು ಸರ್, ಈಗ ಮತ್ತೆ ಆ ಮಸೀದಿ ವಿಚಾರ ಮುನ್ನೆಲೆಗೆ ಬಂದಿದೆ, ಏನು ಹೇಳ್ತೀರಿ?
ಮಸೀದಿ ಯಾವುದೇ ಕಾರಣಕ್ಕೂ ನಮ್ಗೆ ಇಲ್ಲಿ ಆಗೋದು ಬೇಕಾಗಿಲ್ಲ. ಒಂದು ಸಾರ್ವಜನಿಕ ಒಂದು ಸ್ಕೂಲ್ ಆಗಲಿ ಅಥವಾ ಒಂದು ಮನೆ ಆಗಲಿ ಏನಾರು ಆಗಲಿ, ಮಸೀದಿ ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಅವಕಾಶ ಕೊಡಲ್ಲ ಸರ್. ಯಾರೇ ಸಂಘ ಸಂಸ್ಥೆಗಳು ಸಪೋರ್ಟ್ ಮಾಡಿ ನಿಂತ್ಕೊಂಡು ಅವ್ರು ಮಾಡ್ಕೊಂಡ್ರೆ ಅವ್ರು ಇದು ಮಾಡ್ಕೊಂಡು ಅವ್ರು ಅನುಭವಿಸ್ಬೇಕು. ದಿನ ಬೆಳಿಗ್ಗೆ ಆಯಿತು ಆ ರೋಡಲ್ಲಿ ಓಡಾಡೋರು ನಾವು, ಅವ್ರು ಮಸೀದಿ ಮಾಡ್ತೀನಿ ಅಂತ ಹೇಳ್ತಾರೆ. ನಾಳೆ ದಿನ ಶುಕ್ರವಾರ ಬತ್ತು ಬುಧವಾರ ಬತ್ತು ಅಂದರೆ ಈ ರಂಜಾನ್ ಟೈಮವರು ರಾತ್ರಿ ಹೊತ್ತಲ್ಲಿ ಓಡಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ ಅಲ್ಲಿ. ಅದನ್ನು ಯಾವುದೇ ಕಾರಣಕ್ಕೂ ಮಸೀದಿ ಮಾಡೋದು ಬೇಕಾಗಿಲ್ಲ. ಡಿ ಸಿ ಅವರು ಅಥವಾ ಮುಖ್ಯಮಂತ್ರಿಗಳೇ ಆಗಲಿ ಎಲ್ಲ ಒಂದು ಪರಿಶೀಲನೆ ಮಾಡಿ ಒಂದು ಭರವಸೆ ಕೊಟ್ಟು ಅವರ ಒಂದು ಸಾರ್ವಜನಿಕರು ಉಪಯೋಗ ಮಾಡಲಿ ಅದನ್ನು. ಬೇರೆ ಏನೇ ಮಸೀದಿ ಮಾಡೋದು ಬೇಕಾಗಿಲ್ಲ
ಈಗ ಆ ಸಾವಿನ ನಂತರದಲ್ಲಿ ಸಾಕಷ್ಟು ಆಶ್ವಾಸನೆಗಳಿತ್ತು ಸರ್, ಈಡೇರಿದೆಯಾ ಹೇಗೆ ಅಂತ?
ಸರ್. ಸಾ ಬಂದರು ಎಲ್ಲರೂ ಆಶ್ವಾಸನೆ ಕೊಟ್ಟರು, ಮಕ್ಳಿಗೆ ಇದು ಮಾಡ್ಕೋತೀವಿ, ನಾವು ಫ್ರೀ ಸೀಟ್ ಕೊಡಿಸ್ತೀವಿ, ಎಲ್ಲ ಕೊಡಿಸ್ತೀವಿ ಅಂತ ಹೇಳಿದ್ರು. ಏನೂ ಆಗಲಿಲ್ಲ. ಒಟ್ಟಿನಲ್ಲಿ ಅವ್ರು ಕೊಡೋ ಚೆಕ್ಗಳು ಮಾತ್ರ ಬಂತು ಬರ್ತಾ ಅವ್ರ ಆಶ್ವಾಸನೆಗಳು ನೆರವೇರಿಲ್ಲ ಅಷ್ಟೆ.
ಈಗ ಸರ್ಕಾರಕ್ಕೆ ಏನು ಮನವಿ ಮಾಡೋಕೆ ಇಷ್ಟ?
ಮನವಿ ಅಷ್ಟೇ ನಮಗೆ, ಸಿ ಮುಖ್ಯಮಂತ್ರಿಗಳೇ ಆಗಲಿ ಅಥವಾ ಡಿ ಸಿನೇ ಆಗಲಿ ಯಾರೇ ಆದ್ರೂ ಅದನ್ನು ಒಂದು ಪರಿಶೀಲನೆ ಮಾಡಿ ಕ ಕೊಲೆ ಆದವ್ರಿಗೆ ಶಿಕ್ಷೆ ಕೊಡಿಸಿ ಅದನ್ನು ಒಂದು ಸಾರ್ವಜನಿಕರ ಉಪಯೋಗಕ್ಕೆ ಮಾಡಬೇಕು. ಅದು ಇಲ್ಲ ಇದು ಇಲ್ಲ ಏನೂ ಮಾಡಲ್ಲ. ಅಥವಾ ಸ ಹೊಡೆದಾಕ್ತ ಶಿಕ್ಷೆನೂ ಆಗಲಿಲ್ಲ ಅಥವಾ ನಮಗೂ ನ್ಯಾಯ ಸಿಕ್ಕಲಿಲ್ಲ. ಬರೀ ಸುಮ್ಮನೆ ಕೋರ್ಟು ಮನೆ ಕೋರ್ಟು ಮನೆ ಅಲಿತಾ ಇದ್ದೀವಿ ಅಷ್ಟೇ.
ಹಾಂ.
ಇದಿಷ್ಟು ರಾಜು ಅವರ ಚಿಕ್ಕಪ್ಪ ಅವರ ನೋವಿನ ನುಡಿಗಳು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen, Mysuru.
Mysuru ಲ್ಲಿ ರಾಜು ಕೊಲೆ ಬಳಿಕ ಮಸೀದಿ ಬಂದ್ ಕೇಸ್ ಈಗ ಕೋರ್ಟ್ನ ಆದೇಶದಂತೆ ಡಿಸಿ ಅವರ ನೇತೃತ್ವದಲ್ಲಿ ಸಭೆ ನಡೆಸಲಾಗ್ತಾ ಇದೆ. ಹಿಂದೂ ಹಾಗೂ ಮುಸ್ಲಿಂ ಮುಖಂಡರ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ಅಂದ್ರೆ ಬೀಗವನ್ನ ತೆಗಿಬೇಕಾ ಬೇಡವಾ ಅಂತ ಜಿಲ್ಲಾಡಳಿತ ತೆಗೆದುಕೊಳ್ಳಬೇಕಾಗತ್ತೆ ಈ ಒಂದು ನಿರ್ಧಾರವನ್ನ ಅಂತ ಹೈಕೋರ್ಟ್ ಸೂಚನೆಯನ್ನ ಕೊಡ್ತು. ಅಂದ್ರೆ ಹಿಂದೂ ಮತ್ತು ಮುಸ್ಲಿಂ ಮುಖಂಡರ ಅಭಿಪ್ರಾಯವನ್ನ ಸಂಗ್ರಹಿಸಿ ಎರಡೂ ಸಮುದಾಯಗಳನ್ನ ಸೇರಿಸಿ ಚರ್ಚೆ ನಡೆಸಿ ಈ ಬಗ್ಗೆ ತೀರ್ಮಾನಕ್ಕೆ ಬರಬಹುದು ಅಂತ ಹೈಕೋರ್ಟ್ ನಿರ್ದೇಶನ ಕೊಟ್ಟಿದೆ, ಸೂಚನೆ ಕೊಟ್ಟಿದೆ ಜಿಲ್ಲಾಧಿಕಾರಿ ಅವರಿಗೆ. ಈಗ ಡಿಸಿ ಅವರ ನೇತೃತ್ವದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಮುಖಂಡರ ಸಭೆ ಆಗ್ತಾ ಇರೋದನ್ನು ಕೂಡ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ವಿ. ಕೋರ್ಟ್ ಆದೇಶದ ಮೇರೆಗೆ ಆಗ್ತಾ ಇರುವಂತಹ ಈ ಒಂದು ಸಭೆ ಏನ್ ನಿರ್ಣಯ ಆಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ.
ಎರಡು ಧರ್ಮದವ್ರ ವಿಚಾರವಾಗಿ ಎಲ್ಲ ಒಂದು ಮಾಹಿತಿಯನ್ನು ನಮ್ಮ ಹತ್ರ ಪಡ್ಕೊಂಡು ಎಲ್ಲ ಇವತ್ತು ನಾವು ಲೆಟರ್ ಮೂಲಕ, ಟ್ರಸ್ಟ್ ಮೂಲಕ ಇವತ್ತು ಮನವಿಯನ್ನು ಕೊಟ್ಟಿದ್ದೇವೆ. ಅವ್ರಿಗೆ ಎಲ್ಲ ವಿಚಾರಗಳನ್ನ ಅವ್ರ ಗಮನಕ್ಕೆ ತಂದಿದ್ದೀವಿ. ಇದು ಸುರಕ್ಷಿತವಾಗಿ ಅವ್ರಿಗೆ ಆಗಿರಲಿ ನಮಗೆ ಆಗಿರಲಿ ಯಾವುದೇ ಒಂದು ರೀತಿಯಲ್ಲಿ ತೊಂದರೆಗಳಾಗಬಾರ್ದು. ಇದಂಥ ವಿಚಾರಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳು, ಪೊಲೀಸ್ ಆಯುಕ್ತರು, ಉಪ ಪೊಲೀಸ್ ಆಯುಕ್ತರಲ್ಲಿ ಮನವಿಯನ್ನು ಮಾಡಿದ್ದೇವೆ.
ಇವತ್ತು ಎಲ್ಲರಿಂದ ಈಗ ಕ್ಯಾತ್ಮಳ್ಳಿ ಅವರು ಮತ್ತು ನಮ್ಮಿಂದ ಎಲ್ಲ ಕರೆದಿ ಮಾತುಕತೆ ಆಡಿ ಅವ್ರ ಮಸೀದಿ ಬೇಡ, ಮದ್ರಸಾ ಶಾಲೆನ ನಡೆಸ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಮತ್ತು ನಮಗೆ ಕೋರ್ಟು ಕಚೇರಿ ಅಥವಾ ಪೊಲೀಸ್ ಅಲ್ಲ, ನಾವೆಲ್ಲ ಸೌಹಾರ್ದತೆಯಿಂದ ಅಣ್ಣ ತಮ್ಮಿಂದ್ರ ನಾವು ಬಾಳಬೇಕು, ನಾವೆಲ್ಲ ಒಟ್ಟಾಗಿರಬೇಕು ಅಂತ ಹೇಳಿ ಒಂದು ಮನವಿಯನ್ನು ನಾವು ಬೇಡ್ಕೊಂಡಿದ್ದೀವಿ. ಅದರ ಮಧ್ಯದಲ್ಲಿ ನಮ್ಮ ಪ್ರತಾಪ್ ಸಿಂಹ ಫ್ರಾಸ್ಟ್ರೇಟ್ ಆಗಿದ್ದಾರೆ. ಯಾಕಂದರೆ ಅವ್ರಿಗೆ ಎಲ್ಲೂ ಯಾವುದೂ ಸಮಸ್ಯೆ ಸಿಕ್ಕಿಲ್ಲ ಅವ್ರಿಗೆ. ಅದರಿಂದ ಅವರು ಎಲ್ಲದಿರೋದೆಲ್ಲ ತಗೊಂಡು ಉದ್ದೇಶಪೂರ್ವಕವಾಗಿ ಇದನ್ನು ಪೊಲಿಟಿಸೈಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ Mysuru ಪ್ರತಿನಿಧಿ ಆನಂದ್, ಲೈವ್ ನಲ್ಲಿದ್ದಾರೆ. ಆನಂದ್, ಎರಡ್ ಸಾವಿರದ ಹದಿನಾರು ಮಾರ್ಚ್ ಹದಿಮೂರಕ್ಕೆ ಆದಂತಹ ಆ ಒಂದು ಕೊಲೆ ಇಡೀ Mysuru ನ್ನ ಬೆಚ್ಚಿ ಬೀಳಿಸಿತ್ತು. ಕೇಂದ್ರದ ನಾಯಕರು, ಅದರಲ್ಲಿ ಅಮಿತ್ ಶಾ ಅವರೇ ಅವರ ರಾಜು ಮನೆಗೆ ಭೇಟಿ ಕೊಟ್ಟಿದ್ರು. ಒಂದಿಷ್ಟು ಭರವಸೆಗಳು, ಒಂದಿಷ್ಟು ದೊಡ್ಡ ಮಟ್ಟದ ರಾಜಕೀಯವನ್ನ ಪಡೆದುಕೊಂಡಿತ್ತು. ಇದೆಲ್ಲ ಒಂದ್ ಕಡೆ ಆದ್ರೆ ಈ ಪ್ರಕರಣದಲ್ಲಿ, ಕೊಲೆ ಪ್ರಕರಣದಲ್ಲಿ ಅಬೀದ್ ಮತ್ತೆ ಇನ್ನೊಬ್ಬ ವ್ಯಕ್ತಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಅವರ ವಿಚಾರಣೆ ಸಂದರ್ಭದಲ್ಲಿ ಅಬೀದ್ ಒಂದಿಷ್ಟು ವಿಚಾರಗಳನ್ನ ಬಾಯ್ ಬಿಟ್ಟಿದ್ದಾನೆ ಅಂತ ಹೇಳಲಾಗ್ತಾ ಇದೆ, ಯಾವ ಕಾರಣಕ್ಕಾಗಿ ಕೊಲೆ ಮಾಡಿದ್ವಿ ಅಂತ. ಓಕೆ, ಈಗ ಮತ್ತೆ ಮುನ್ನೆಲೆಗೆ ಬಂದಿದ್ದು ಯಾಕೆ ಅನ್ನುವಂತ ಪ್ರಶ್ನೆ, ಸಭೆಯಲ್ಲಿ ಏನಾಗ್ಬೋದಂತ ಅನ್ಸುತ್ತೆ?
ಅರುಣ್, ಏನು ಕ್ಯಾತಮಾರ್ನಹಳ್ಳಿಯ ರಾಜು ಹತ್ಯೆಯಾಗಿ ಒಂಬತ್ತು ವರ್ಷಗಳ ಬಳಿಕ ಇದೀಗ ವಿವಾದಿತ ಮಸೀದಿ ಏನಿದೆ ಅದು ಆ ವಿಚಾರ ಮುನ್ನೆಲೆಗೆ ಬಂದಿರುವಂಥದ್ದು. ಯಾಕಂತ ಹೇಳಿದ್ರೆ ಈ ಟ್ರಸ್ಟ್ನ ಮುನವರ ಪಾಷಾ ಅಂತ ಏನಿದ್ದಾರೆ ಇವರು ಕೋರ್ಟ್ ಮೊರೆ ಹೋಗಿರ್ತಾರೆ. ಒಂಬತ್ತು ವರ್ಷಗಳಾಗಿದೆ ನಮ್ಮ ಮಸೀದಿಯ ಬೀಗ ಹಾಕಿ ಓಪನ್ ಮಾಡಲಿಕ್ಕೆ ಅನುವು ಮಾಡಿಕೊಡುವ ನಿಟ್ಟಿನಲ್ಲಿ ಕೋರ್ಟ್ಗೆ ಅರ್ಜಿಯನ್ನು ಹಾಕಿರ್ತಾರೆ. ಈ ವಿಚಾರವಾಗಿ ನಾಗಪ್ರಸನ್ನ ಹೈಕೋರ್ಟ್ ಜಡ್ಜ್ ಇದ್ದಾರೆ, ಅವರ ಪೀಠಕ್ಕೆ ಈ ವಿಚಾರಣೆ ಬಂದಿರುತ್ತೆ. ಅವರು Mysuru ಇನ ಜಿಲ್ಲಾಧಿಕಾರಿಗಳಾದಂತಹ ಲಕ್ಷ್ಮೀಕಾಂತ್ ರೆಡ್ಡಿ ಅವರಿಗೆ ನಾಲ್ಕು ತಿಂಗಳ ಒಳಗಾಗಿ ಇದನ್ನ ಸ್ಥಳೀಯ ಮಟ್ಟದಲ್ಲಿ ಇತ್ಯರ್ಥಪಡಿಸಿ ಒಂದು ಸ್ಪಷ್ಟ ನಿಲುವಿಗೆ ನೀವೇ ಬನ್ನಿ ಅನ್ನುವ ನಿಟ್ಟಿನಲ್ಲಿ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇಂದು ಕ್ಯಾತಮಾರನಹಳ್ಳಿಯ ಹಿಂದೂ ಹಾಗೂ ಮುಸ್ಲಿಂ ಸಮುದಾಯದ ನಾಯಕರು ಮುಖಂಡರೊಂದಿಗೆ ಡಿ ಸಿ ಲಕ್ಷ್ಮೀಕಾಂತ್ ರೆಡ್ಡಿ ಅವರು ಸಭೆಯನ್ನ ನಡೆಸ್ತಾರೆ. ಪ್ರತ್ಯೇಕವಾಗಿ ಅಂದ್ರೆ ಹಿಂದೂ ಮುಖಂಡರು ಹಾಗೂ ಮುಸ್ಲಿಂ ಮುಖಂಡರು ಕೆಲವರನ್ನ ಪ್ರತ್ಯೇಕವಾಗಿ ಅವರ ಅಭಿಪ್ರಾಯಗಳನ್ನ ಪಡೀತಾರೆ. ಒಕ್ಕೊಲರಾಗಿ ಕೆಲವರು ಮೌಖಿಕವಾಗಿ ಅವರಿಗೆ ಅಭಿಪ್ರಾಯವನ್ನ ಹೇಳಿದ್ರೆ ಮತ್ತೆ ಕೆಲವರು ಪತ್ರದ ಮೂಲಕ ಅಭಿಪ್ರಾಯವನ್ನ ತಿಳಿಸಿರುವಂತದ್ದು. ಒಂದು ಕಡೆ ಹಿಂದೂ ಮುಖಂಡರ ಮಾತು ಏನಪ್ಪಾ ಅಂತಂದ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಮಸೀದಿ ಆಗಲಿ ಮದ್ರಸಕ್ಕೆ ಅವಕಾಶ ಕೊಡಬೇಡಿ, ಸರ್ಕಾರದ ಯಾವುದೇ ಸ್ಕೂಲ್ ಆಗಲಿ ಅಥವಾ ಗ್ರಂಥಾಲಯಕ್ಕೆ ಅವಕಾಶ ಮಾಡಿಕೊಡಿ ಎನ್ನುವಂಥದ್ದು. ಮುಸ್ ಆದ್ರೆ ಮುಸ್ಲಿಂ ಮುಖಂಡರ ಮಾತೇನಪ್ಪಾ ಅಂತಂದ್ರೆ ನಾವು ಅಲ್ಲಿ ಮಸೀದಿಯನ್ನ ಮಾಡೋದಿಲ್ಲ, ಬದಲಾಗಿ ಮಕ್ಕಳಿಗೆ ಮದರಸ ಶಾಲೆಯನ್ನ ಮಾಡ್ತೀವಿ, ಈ ನಿಟ್ಟಿನಲ್ಲಿ ಅನುವು ಮಾಡಿಕೊಡಿ, ಯಾವುದೇ ರೀತಿಯ ಸಂಘರ್ಷಗಳಾಗ್ಲಿ ಅಥವಾ ಜಗಳಗಳಾಗ್ಲಿ ಅಲ್ಲಿ ಆಗೋದಿಲ್ಲ, ನಾವು ಎಂದಿನಂತೆ ಸೌಹಾರ್ದಯುತವಾಗಿ ಬಾಳ್ತೇವೆ ಅನ್ನುವಂಥದ್ದು. ಒಟ್ಟಾರೆಯಾಗಿ ಎರಡೂ ಕಡೆಯಿಂದ ಕೂಡ ಪರಸ್ಪರ ಮನವಿಯನ್ನು ಕೊಟ್ಟಿದ್ದಾರೆ. ಇಬ್ಬರ ಅಭಿಪ್ರಾಯವನ್ನು ಕೂಡ ಡಿ ಸಿ ಅವರು ಸಂಗ್ರಹ ಮಾಡಿದ್ದಾರೆ. ಮುಂದೆ ಯಾವ ನಿರ್ಧಾರವನ್ನ ತೆಗೆದುಕೊಂಡು ಅವರು ಕೋರ್ಟ್ಗೆ ತಿಳಿಸ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗಿದೆ.
Yes
Arun.
yes thank you Anand ಡೀಟೇಲ್ಸ್ಗೆ.